ಮಧ್ಯದಲ್ಲಿ ಕೋಕೋ ಬಂತು. ಈಗ ಜಾಯಿಕಾಯಿ ಇಲ್ಲಿ ಹಾಕಿದೀವಿ, ಅಲ್ಲಿ ಬಿಟ್ಟಿದೀವಿ, ಅಲ್ಲಿ ಹಾಕಿದೀವಿ. ಅಲ್ಲಿಗೆ ಏನ್ ಹಾಕ್ಬೋದು? ಉದಾಹರಣೆಗೆ ಅಲ್ಲಿಗೆ ನೀವು ಹಣ್ಣಿಂದ ಹೋಗ್ಬೇಕು. ಅವಾಗ ನೀವು ಸಾಂಬಾರ್ ಆಯ್ತು, ಕೋಕೋನು ಸಾಂಬಾರ್ ಪದಾರ್ಥಕ್ಕೆ ಬರುತ್ತೆ.
ಹಣ್ಣಿಂದು ನೆರಳಲ್ಲಿ ಬರಲ್ಲ.
ಈ ರಂಬೂಟನ್ನು ಮತ್ತು ಮ್ಯಾಂಗೋಸ್ಟೀನ್ ಬರ್ತವೆ, ಅವನ್ನ ಹಾಕಿಬೇಕು ಅಲ್ಲಿಗೆ. ನಿಮಗೆ ಒಂದು 50 ಗಿಡ ಮ್ಯಾಂಗೋಸ್ಟೀನ್ ಇದ್ರೆ ಒಂದು ಆವ್ರೇಜು 10 kg ಸಿಕ್ಕಿದ್ರು ನಿಮಗೆ 3,000 ರೂಪಾಯಿ ಇವತ್ತಿನ ರೇಟ್ ಸಿಗುತ್ತೆ. ರೈತನ ಹತ್ರ ಕೊಂಡ್ಕೊಳ್ಳೋ ರೇಟೇ ಅದು. ಅವಾಗ ನೀವೇನು ಮಾಡ್ಬೇಕು ಅಂದ್ರೆ ಒಬ್ಬೊಬ್ಬ 50 ಗಿಡ ಹಾಕ್ಕೊಂಡು ಮತ್ತೆ ಅದು ಮಾರ್ಕೆಟ್ ಮಾಡೋದು ಕಷ್ಟ ಆಗುತ್ತೆ. ಗ್ರೂಪಾಗಿ ನಾವು ಪಕ್ಕದಲ್ಲಿವರು, ಒಂದೇ ಊರವರು, ಅವರೊಂದು 50 ಗಿಡ 50 ಗಿಡ ಒಂದು 200-300 ಗಿಡ ಮಾಡ್ಕೋಬೇಕು. ಮಾಡ್ಕೊಂಡಾಗ ಒಂದು ಕಂಪ್ನಿಯವನು ನಮ್ಮ ಹತ್ರ ಇದೆ ಅಂತ ಹೇಳಿದ್ರೆ ಅವನೇ ಬಂದು ತಗೊಂಡು ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ನಾವೇ ಅದನ್ನು ಮಾಡಿ ಗ್ರೇಡ್ ಮಾಡಿ ಅವನಿಗೆ ಕಳಿಸ್ಕೊಡೋಕ್ಕೂ ಅನುಕೂಲ ಆಗುತ್ತೆ. 300 ರೂಪಾಯಿ. ಅವಾಗ ನೀವೇನು ಮಾಡ್ತೀವಿ, ಒಂದು ಜಾಯಿಕಾಯಿ, ಒಂದು ಹಣ್ಣಿನ ಗಿಡ, ಮತ್ತೊಂದು ಜಾಯಿಕಾಯಿ ಸಿಗುತ್ತೆ. ಇಲ್ಲಿ ಒಂದು ಕೋಕೋ ಏಕ ಕೋಕೋ ಬಂದ್ಬಿಡುತ್ತೆ. ಅವಾಗ ಇವೆಲ್ಲವೂ ನೆರಳಲ್ಲೇ ಬೆಳೆಯಂಥವು,
ಈಗ ಅಷ್ಟಕ್ಕೂ ಹಾಕಿದ್ರೆ ಅಡಿಕೆ ಕೊಯ್ಲಿ ಸಮಸ್ಯೆ ಆಗಲ್ಲ, ಒಂದ್ರು ಖಾಲಿ ಬಿಡೋದು.
ಏನಾಗಲ್ಲ.
ಏನಾಗಲ್ಲ ಕೊಯ್ಲಿ.
ಒಂದು ಏನು ಕೊಯ್ಯೋದು ಒಂದ್ ದಿನ ಎರಡು ದಿನ ಸ್ವಲ್ಪ ಶ್ರಮ ಆಗುತ್ತೆ. ಅವನಿಗೆ ಕೊಡೋ ದುಡ್ಡು ಒಂದು 100 ರೂಪಾಯಿ ಜಾಸ್ತಿ ಕೊಟ್ಟರು ಕೊಯ್ಯ ಕೊನೆಗಾರನಿಗೆ ಅಥವಾ ಮಾಡ್ಕೊಂತಾನೆ.
ಒಂದಿಬ್ರು ಆಳ್ ಜಾಸ್ತಿ ಆಗುತ್ತೆ.
ನಾವು ಒಂದು ವರ್ಷದಲ್ಲಿ 3 ಟೈಮ್ ನಾವು ಕೊಯ್ಯಕ್ಕಾಗಿ ಇಷ್ಟು ಜಾಗ ವೇಸ್ಟ್ ಮಾಡ್ಕೊಳ್ಳೋದು ತೊಂದರೆ ಆಗುತ್ತೆ. ಆಮೇಲೆ ನಿಮಗೆ ಜಾಯಿಕಾಯಿ ಗಿಡ ಮೇಲೆ ಹೋಯ್ತು ಅಂತಂದ್ರೆ ಇಲ್ಲಿ ನಿಂತ್ಕೋಬಹುದು, ಏನು ತೊಂದರೆ ಇಲ್ಲ.
ಆರಾಮಾಗಿ ಸ್ಪೇಸ್.
ಮಧ್ಯೆ ಇರೋದ್ರಿಂದ ಇವೆಲ್ಲವೂ ಬ್ರಾಂಚಸ್ಸು, ಈ ಬ್ರಾಂಚಸ್ ಏನು ಬರುತ್ತೆ 9 ಅಡಿ ತನಕನ ನಿಂತ್ಕೋಬಹುದು, ಏನು ತೊಂದರೆ ಆಗಲ್ಲ. ನಿಂತ್ಕೊಂಡು ಕೆಳಿ ಕೆಳಿ ಏನಾಗಲ್ಲ. ಒಂದ್ಸರಿ ತಾನೇ ತೊಂದರೆ ಆಗೋದು. ಅವರು ಕೊನೆಗಾರರು ಹೇಳ್ತಾರೆ, ಭಾರಿ ಹಿಂಸೆ ಕೊಡ್ತಾರೆ, ಅದು ವಾಸ್ತವನೇ, ಬರಲ್ಲ.
ಏ ನಮ್ ಕಡೆ ಎಲ್ಲ ಬರೀ ಹುಲ್ಲಿದ್ರನೆ ತೋಟಕ್ಕೆ ಬರಕ್ ಹಿಂದೆ ಮುಂದೆ ನೋಡ್ತಾರೆ.
ಹಾಗಾಗಿ ಅದು ವಾಸ್ತವನೇ. ಅದಕ್ಕೆ ಸ್ವಲ್ಪ ಅವರಿಗೆ ನಾವು ರೆಡಿ ಮಾಡ್ಬೇಕಷ್ಟೇನೆ. 100 ರೂಪಾಯಿ ಜಾಸ್ತಿ ಕೊಡ್ತೀನಪ್ಪ ನಮ್ಮ ತೋಟಕ್ಕೆ ಕೊಯ್ರಿ.
ಸರ್, ನೀವು ಪ್ರತಿ ಸಾಲಲ್ಲೂ ಇದು ಬೇಡ ಅಂತ ಹೇಳಿದ್ರು, ಫ್ರೀ ಝೋನ್ ಬೇಡ ಅಂತ ಹೇಳ್ತಿದ್ರು.
ಯಾರು?
ಈಗ ಯಾವ ಸಾಲು ಖಾಲಿ ಬಿಡಬೇಡಿ, ಎಲ್ಲದಕ್ಕೂ ಪ್ಲಾಂಟಿಂಗ್ ಮಾಡಿ. ಆಕ್ಚುಲಿ ದೋಟಿ ಓಡಾಡಕ್ಕೆ ಅದು ಬೇಡ. ಈ ಬ್ರಾಂಚಸ್
ಓಡಾಡ್ಬೋದ್ರಪ್ಪ ನೀವು.
ದೋಟಿ ಓಡಾಡ.
ಈಗ ಇಲ್ಲಿ ನಮ್ ಹಾಂ
ಕೆನಪಿ ಇದನ್ನ ಪ್ರೂವ್ ಮಾಡಕ್ ಬರೋದಿಲ್ಲ, ಜಾಯಿಕಾಯಿನ ಪ್ರೂವ್ ಮಾಡಕ್ ಬರೋದಿಲ್ಲ.
ಹ್ಮ್ ಹಾಂ ಅಲ್ಲ, ನೀವು ಪ್ರೂನ್ ಮಾಡಲೇಬೇಕು.
ಅದು ಕೆನಪಿ ಬಂದ್ಬಿಟ್ಟು
2 ವರ್ಷಕ್ಕೊಂದ್ಸರಿ ಟಾಪ್ ಪ್ರೂನಿಂಗು, ವರ್ಷಕ್ಕೊಂದ್ಸರಿ ಬ್ರಾಂಚಸ್ ಕಸಿ ಇದು ಚಿಗುರು ತೆಗೆಯೋದು ಮಾಡಲೇಬೇಕು.
ಇದು ಜಾಯಿಕಾಯಿ ಅಲ್ಲ ಸರ್,
ಹೌದೌದು. ಅಲ್ಲ, ಇದಕ್ಕೆ ಜಾಯಿಕಾಯಿ ನಿಮಗೆ ಬ್ರಾಂಚಸ್ ಸ್ಟ್ರೈಟಾಗಿ ಹೋಗುತ್ತೆ.
ಅದು
ಅದ್ರ ಬ್ರಾಂಚಸ್ ಈಗ ನಮ್ಮ ತೋಟದಲ್ಲಿ ನೋಡಿದಿರಲ್ಲ, ಬ್ರಾಂಚಸ್ ಎಷ್ಟು ಮ್ಯಾಕ್ಸಿಮಮ್ ಅಂದ್ರೆ 10 ಅಡಿ ಬರುತ್ತೆ, ಅಲ್ಲ 8 ಅಡಿ 9 ಅಡಿ ಬರುತ್ತೆ ಬರುತ್ತೆ.
ಅಷ್ಟೇ ಬ್ರಾಂಚ್
ಆಮೇಲೆ ನೀವ್ ಏನ್ ಮಾಡ್ಬೋದು ಅವಾಗ ಅಂತಂದ್ರೆ, ಬಾಟಮ್ ನೆವ ಎಲ್ಲ ಆದ್ಮೇಲೆ ಬಾಟಮ್ ಒಂದು 5 ಅಡಿ 6 ಅಡಿ ತನಕ ಪ್ರೂನಿಂಗ್ ಮಾಡ್ಕೊಂಬಿಡಿ, ಮೇಲ್ಗಡೆ ಬ್ರಾಂಚಸ್ ದೊಡ್ಡವಾದ್ಮೇಲೆ.
ಕೆಳಗಡೆ ಓಕೆ ಸರ್, ಅದು ಬಟ್ ಮೇಲ್ಗಡೆ ಕೆನಪಿ ಲಾರ್ಜ್
ಏನು ಆಗಲ್ಲ. ಆಮೇಲೆ ಅದ್ರದ್ದು
ದೋತಿ ಓಡಾಡಕ್ಕೆ.
ಎಸ್ಟಾಬ್ಲಿಷ್ ಆದಾಗ ದೋಟಿ ಆಡ್ಲಿಕ್ಕೆ ಸಮಸ್ಯೆ ಆಗೋದು.
ಏನು ಆಗಲ್ಲ, ಏನ್ ಅದು ಸಮಸ್ಯೆ ಆಗೇ ಆಗುತ್ತೆ. ಕಳೆ ಇದ್ರೂ ಸಮಸ್ಯೆ ಅಂತ ಹೇಳ್ತಾರೆ, ಅದು ಒಂದು ಸಮಸ್ಯೆ ಅಂತ ಹೇಳ್ತಾರೆ. ಬಟ್ ನಮಗೆ ಆರ್ಥಿಕವಾಗಿ ಅದು ಸಪೋರ್ಟ್ ಮಾಡೋದ್ರಿಂದ ನಾವು ಆರ್ಥಿಕತೆನ ದೃಷ್ಟಿ ಇಟ್ಕೋಬೇಕು ಹೊರತು ಹಾರ್ವೆಸ್ಟಿಂಗ್ ಸಮಸ್ಯೆ ಆಗುತ್ತೆ ಅಂತೇಳಿ ನೋಡಕ್ ಹೋಗ್ಬಾರ್ದು.
ಆಲ್ಟರ್ನೇಟ್ ಏನಾದ್ರು ಫೈಂಡ್ ಔಟ್ ಮಾಡಿ
ಏನಾರು ಅವಾಗ ಏನೋ ಒಂದು ನಾವು
ಆರ್ಥಿಕತೆ ಮುಖ್ಯ, ಅದಕ್ಕೆ ಆಲ್ಟರ್ನೇಟಿವ್ ಬಟ್ ನಮಗೆ ಏನಂದ್ರೆ ಸೊಲ್ಯೂಷನ್ ಬೇಕಿತ್ತು ಅಷ್ಟೇ.
ಹೌದೌದು. ಅದು
ಕ್ವಶನ್ ರೈಸ್ ಮಾಡಿದಂದ್ರೆ ಸೊಲ್ಯೂಷನ್ ಬೇಕು ನನಗೆ.
ಏನಿಲ್ಲ.
ಹೋದ್ ಸತಿ ನಮ್ ತೋಟದಲ್ಲಿ ಏನಾಯ್ತು, ನಮ್ ತೋಟದಲ್ಲಿ ಮಾತಾಡ್ಬೇಕು.
ಈಗ ಉದಾಹರಣೆಗೆ ನೀವು ಸಾಲ್ ಬಿಟ್ಟು ಸಾಲ್ ಹಾಕೊಂಡಿರ್ತೀರಿ, ಅಲ್ಲಿ ಬೇರೆ ಬೆಳೆ ಹಾಕಿರ್ತೀರಿ. ಅದು ಹಾಕೊಂಡಾಗ ಏನಾಗುತ್ತೆ, ಈ ಸಾಲ್ ನಮ್ಗೆ ಓಡಾಡಕ್ಕೆ ಕನಿಷ್ಠ ಮಿನಿಮಮ್ ಜಾಗ ಸಿಕ್ಕೇ ಸಿಗುತ್ತೆ. ಇಲ್ಲಿ ನಾವ್ ಇಲ್ಲಿ ಬಂದು ಹಾರ್ವೆಸ್ಟಿಂಗ್ ಮಾಡ್ಕೊಂಡ್ರೆ ಇಲ್ಲಿ ನಿಂತ್ಕೊಂಡು ಏನು ತೊಂದರೆ ಆಗಲ್ಲ ಅವನಿಗೆ. ಒಂದ್ ವರ್ಷ ಅವನಿಗೆ ತಾಪತ್ರ ಆಗುತ್ತೆ. ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ರೆ ಆಟೋಮೆಟಿಕ್ ಆಗಿ ಮಾಡಿ ಹೋಗ್ತಾನೆ.
ಕಾಮನ್ ಸರ್, ಅವ್ರವ್ರ ಡಿಮ್ಯಾಂಡ್ಸ್ ಅಷ್ಟೇ.
ಹೋದ್ ಸತಿ ನಮ್ ತೋಟದಲ್ಲಿ ಏನಾಯ್ತು ಸರ್, ಈಗ ಒಂದ್ ಬಾಳೆ
ನಾವು ವೆನಿಲಾ ಹಾಕಿ ಏನ್ ಮಾಡಿದ್ವಿ ಸರ್ ಅಂದ್ರೆ 2004ರಲ್ಲಿ ಈ ಗಿಡದಿಂದ ಆ ಗಿಡ ಕಟ್ಟಿ ಸುತ್ತಿದ್ವಿ. ಆಗ ಏನ್ ಮಾಡುದು, ಕೆಡವಬೇಕಲ್ಲ, ಫುಲ್ ಹಿಂಗ್ ನಿಂತ್ಕೊಂಡ್ರೆ ಈ ಕಡೆಯಿಂದ ಆ ಕಡೆಗೆ ಕಾಣ್ತಿರ್ಲಿಲ್ಲ, ಈ ಇಷ್ಟು ದೂರದಿಂದ ಅಷ್ಟು ದೂರ ಕಾಣ್ತಾ ಇರ್ಲಿಲ್ಲ. ಆಗ ಏನ್ ಮಾಡುದು, ಗಂಟೆ ಲೆಕ್ಕ ಕೊಯ್ಸಿದ್ವಿ. ಗಂಟೆಗೆ 200 ರೂಪಾಯ, ಅವನು ಅವತ್ತೇ 2000 ನೋಡೋನು, 800 ರೂಪಾಯಿ ಕೂಲಿ ಇದ್ದಾಗ. ಅವನೇನ್ ಮಾಡೋನು, ನಿಧಾನ ಕೆಡವನು, ಓಪನ್ ಪ್ಯಾಸೇಜ್ ಮಧ್ಯ ನಾಲ್ಕು ಮಧ್ಯೆ ಕೆಡವನು ನಿಧಾನಕ್ಕೆ. 2 ದಿನ ಮಾಡೋನು, ಮುಕ್ಕಾಲು ಎಕರೆ ಕೆಡವಾಗ 2 ದಿನ ಮಾಡೋನು.
ಹೋಗೋಣ ಕೊಯ್ತಾ ಇದೆ.
ಅವನಿಗೆ 4000 ದುಡ್ಡು ಆಗೋದು. ಬಟ್ ನಮಗೆ ವೆನಿಲಾದಲ್ಲಿ ಸೇವ್ ಹಂಗಾಗಿ
ಉಳಿಯೋದು ನಮಗೆ ಆದಾಯದ ಮೂಲಗಳು ಬೇರೆ ಇರೋದ್ರಿಂದ ಅದನ್ನ ನೋಡ್ಕೋಬೇಕು ನಾವು ಅವಾಗ.
ಯಾವ್ದೋ ಫ್ರೀ ಝೋನ್ ಬಿಡೋದ್ ಬೇಡ,
ಬಿಡೋದ್ ಬೇಡ, ಎಲ್ಲ ಏನನ್ನು ಬಿಡೋದ್ ಬೇಡ, ಎಲ್ಲ ಹಾಕ್ಕೊಂಬಿಟ್ರೆ ಆಯ್ತು.
ಸಮಸ್ಯೆ
ಕೊಕ್ಕೋ ಹಾಕಿ, ಕೋಕೋ ಅಥವಾ ಜಾಯಿಕಾಯಿ ಹಾಕಿ ಈ 4 ಅಡಿಕೆಗೂ ಮೆಣಸು ಹಾಕಿದ್ರೆ ಸಮಸ್ಯೆ
ಇಲ್ಲ ಇಲ್ಲ, ಅವಾಗ ಶೇಡ್ ಜಾಸ್ತಿ ಆಗ್ಬಿಡುತ್ತೆ. ಅವಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ ಒಂದ್ ಸಾಲ್ ಮಧ್ಯದ್ ಬಿಟ್ಟು 18 ಅಡಿಗೆ 18 ಅಡಿಗೆ ಒಂದನ್ನ ನೀವು ಮೆಣಸು ಹಾಕ್ಯಂತ ಹೋಗ್ಬೇಕು. 18 ಅಡಿಗೆ ಒಂದ್ ಗಿಡಕ್ಕೆ, ಗಿಡ ಬಿಟ್ಟು ಗಿಡ, ಸಾಲ್ ಬಿಟ್ಟು ಸಾಲು,
ಈ ಸಾಲ್ ಬಿಡೋದು, ಒಂದ್ ಸಾಲ ಹಾಕೋದು, ಈ ಸಾಲ್ ಬಿಡೋದು,
ನೆಕ್ಸ್ಟ್ ಹಾಕೋದು. ಅವಾಗ 18 ಬೈ 18ಕ್ಕೆ ಅವಾಗ ನೀವೇನ್ ಪ್ಲಾನ್ ಮಾಡ್ಕೋಬೇಕು ಅಂದ್ರೆ ಜಾಯಿಕಾಯಿ ಎಲ್ಲಿ ಹಾಕಿರಲ್ಲ ಅಲ್ಲಿ ನೀವು ಹಾಕಿ. ಅಲ್ಲಿ ನಿಮಗೆ ರಂಬೂಟನ್ ಆಗ್ಲಿ ಮ್ಯಾಂಗೋಸ್ಟಿನ್ ಆಗ್ಲಿ ಜಾಯಿಕಾಯಿ ತರ ಎತ್ತರಕ್ಕೆ ಬೆಳೆಯಲ್ಲ. ಅವಾಗ ನೀವು ಅಲ್ಲಿಗೆ ಹಾಕೊಂಡಾಗ ಮೇಲ್ಗಡೆ ನಿಮಗೆ ನೆರಳು ಗಾಳಿ ಸಿಕ್ಬಿಡುತ್ತೆ. ಅವಾಗ ಆ ತರಕ್ ಮಾಡ್ಬೇಕು. 18 ಬೈ 18ಕ್ಕೆ ಮಾಡ್ತಾ ಹೋಗ್ಬೇಕು.